ಪಟ್ ಪಟ್ ತೆಗಿಲಿ, ಏನ್ ನೋಡತಿ ಮಾರಿ, ಟೈಮ್ ಆಗೈತೆ ಒನ್ನಕ್ಕ.
ತೆಗಿತೀನಿ ತಡ್ರಿಪ್ಪ, ತೆಗಿತೀನಿ ತಡ್ರಿ. ಏನ್ ಕಿರಿಕಿರಿ ಮನುಷ್ಯ ಅದು. ನೋಡ ಬಲ್ಲಿ ಇರ್ಲೇಬಾರ್ದು. ಬಾ ಬರ್ರಿ ಸರ. ಸರ ಸರ.
ಹಾ ಏ ಅಡಿಸಿಕೆ ಹಿಂದಿಂದಲ್ಲ ಮುಂದಿನ ತೆಗಿ ಕದ.
ಹಾ ರೀ. ಇನ್ನೇ ಹಿಂದೆ ಕೂತಿದ್ರಲ್ರಿ,
ಆ ನಮ್ನಿ ಬೇರೆ ಕುಡಿತಿ ತೆಗಿ. ಪರ್ಫ್ಯೂಮ್ ಕೊಡೆ, ಶೇಂಟ್ ಕೊಳ್ಳೆ,
ಏನ್ರಿ? ತೋರಿ.
ಬಂದ್ ಶೇಂಟ್ ಕೊಳ್ಳೆ.
ಓ ಪರ್ಫ್ಯೂಮ್ ಏನ್ರಿ? ಹಾಂ ತೋರಿ, ಇಲ್ಲ ಐತ್ ನೋಡ್ರಿ.
ಹಾ ಮಸ್ತ್ ಬರದಿದು.
ನಂಗೆ ಸ್ವಲ್ಪ ಕೊಡ್ರಿ, ನಾನು ಸ್ವಲ್ಪ ಕೊಡ್ಕೋತೀನಿ.
ಹೊಡ್ಕೊಳಕ್ ಹೊಡ, ಜೋಬ್ನಾಗ ಇಟ್ಕೋ.
ಬರ್ರಿ ಸರ್.
ಕದಾಕ ಛತ್ರಿ ಹಿಡಿ,
ಚ ಚ ಚ ಚ. ಹ್ಞೂ
ಓಪನ್ ಮಾಡ. ಎಲ್ಲ ಕೊಡ್ಬೇಕಲ್ಲ ನಿಂಗೆ, ತೆಗಿ.
ಹಾಂ ರೀ.
ಹಾ ಹಿಡಿ, ನನಗ್ ಹಿಡಿಲಿ.
ನಿಮಗೆ
ಹಾ ಬಸ್ಸ ಇಲ್ಲೇ ಇರ್ಬೋದ ಹೊಲ್ದಾಗ.
ಅಯ್ಯೋ
ಹಾ ಹಡಿಸಿಕೆ ನಿಂಗ ಆಗ ಏನ್ ಹೇಳಿದ್ದಾರ?
ಗೌಡ್ರ, ಮೂರ್ ದಿನ ಆಯ್ತು ಬೂಚದ ಇಲ್ಲೇ ಹೋಯ್ತು ತೋರಿ.
ಮುಚ್ಕೊಡಿದಾರ
ಮುಚ್ಚಿಬಿಡ, ಅಟ್ಟೆ ಕೈ ಹಿಡಿತೀನಿ ತರಿ ನಾ. ನಡ್ರಿ, ಅಲ್ಲಿ ಮುಂದೆ ಬಸ್ಸೇ ಹೊಡಿತಾರ ನಡ್ರಿ.
ಹೊಡ್ಕೊಂಡೆ ಅಂದ್ರ ನೋಡು ಮತ್ತೆ.
ಏ ಇಲ್ಲ, ನಿಮಗೆ ಹೊಡಿತೀನಿ ಬರ್ರಿ ಗೌಡ್ರ. ಹಾ ಹಾ, ಏನ್ ಮಸ್ತದು. ಹಾ ಹಾ ಗೌಡ್ರೆ, ಮಸ್ತ್ ಐತಲ್ರಿ. ಹಿಂಗ್ಯಾಕ್ ನೋಡತ್ರಿ?
ಹಡಿಸಿಕೆ ಅರ್ಧ ನಿನ್ ಸಂಬಂಧ ಖಾಲಿ ಆಗೈತದೆ.
ಇಲ್ಲ ತೋರಿ, ನಿಮ್ ಜೊತೆಗೆ ನಾ ಇರ್ತೀನಿ. ಇಲ್ಲ
ಹೊಡ್ಕೊಂಡೆ ಅಂದ್ರ ನೋಡಿ ಇನ್ನೊಮ್ಮೆ.
ಹೊಡ್ಕೊಂಗಿಲ್ಲ, ಬೇರೆ ತೊಗೊಂಡ್ ಬರ್ರಿ. ಬಿಸಿಲು ಬಿಡೈತೆ ಮರಿ ನೋಡ್ರಿ ಗೌಡ್ರ ಮರಿ.
ಇಲ್ಲದ
ಬಡ್ಯಾರ ಮುಖ ಬಂದವ.
ಏಯ್ ಏಯ್ ಏಯ್, ನಮ್ ಸೌಕರ ನೋಡಿ ಓಡೋತಿ. ನಮ್ ಸೌಕರ ನೋಡು ಎಂದು ಹೋತಿ.
ಅಲ್ಲ ಅಡಿಸಿಕೆ
ನಾ ಹಿಂದ್ ಬಂದವ್ರನ್ನ ಯಾರು ನೋಡುದಿಲ್ರಿ.
ಬ್ಯಾಡ, ಮುಂದೆ ಹಿಡಿತೀನಿ
ಏ ಸೌಕರ್, ನೀವು
ನೋಳೆ.
ನೋಡ್ರಿ. ನಮ್ ಸೌಕರ ಅಂದ್ರೆ ಏನ್ರಿ? ನಾಯಿ ಸುಳ ಮಾಡಿ ಏನೋ
ಹಾ ಹಡಿಸಿಕೆ ನಾಯಿ ಸುಳ್ಳ ಮಗ ಮಾಡಿ ನಂಗ.
ಇಲ್ರಿ ಗೌಡ್ರ, ನಿಮ್ಮ
ಏ
ಹೊಲ್ದ ನಾಯಿ ಹಚ್ಚ ಹಚ್ಚ ಪೀಕ್ ಹಾಕೇನ್ರಿ ಮೊದ್ಲ.
ಏಯ್ ನಮ್ ಸೌಕರ ಹಂಜಿ ಮಾಡಿ ಏನೋ
ಬಂದ್
ಮತ್ ಹಂಗೆ ಅಂತಿ?
ಇಲ್ರಿ ಸೌಕರ, ಅದು ಅದು ಆಯ್ತು
ನೀ ಬಾಯಿ ಮುಚ್ಕೊಂಡ್ ಸುಮ್ಕುಂದ್ರಲೆ.
ನಿಮ್ ಸೌಕರ್ಯ ಅನ್ನತ್ರಿನ
ಓಯ್ ರೊಕ್ಕ ಕೊಳ್ಳೆ.
ರೊಕ್ಕ? ಯಾವ ರೊಕ್ಕ ಲೇ? ಏ ತೆಗಿಲೇ
ಅಲ್ಲ ಅಡಿಸಿಕೆ ತೆಗಿ ನನ್ ಪಿಸ್ತೂಲ.
ಸೌಕರ. ಪಿಸ್ತಲ್ ಗಾಡಿ ಇಟ್ಟು ಬಂದೀನಿ.
ಅದ್ ಹೇಳು ಜರೂರತ್ತಿತ್ತೇನ? ಅಡಿಸಿಕೆ ಗಾಡ್ಯಾಗ ಬಂದಿದ್
ಇಲ್ರಿ ಸೌಕರ, ಅದು ಸ್ವಲ್ಪ ಬಾಯಿ ಮಿಸ್ ಬತ್ತು.
ನೀ ಅಡ್ಡ ಬರಕ್ ಹೋಗ್ಬೇಡ.
ಆಯ್ತು ರೀ ಸೌಕರ.
ಏ ರೊಕ್ಕ ಯಾಕೆ ಕೊಡ್ತಿಲೆ?
ರೊಕ್ಕ? ಓ ಹೋ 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 ಹೋ
ಗೌಡ್ರ, ಈಗ ಗೊತ್ತಾಯ್ತು ನೋಡ್ರಿ ನನಗೆ ಯಾರ ಅನ್ನೋದು.
ಹಾ
ಲೇ, ನಿಮ್ ರೊಕ್ಕ ನನಗೆ ಗೊತ್ತಿಲ್ಲ ಲೇಪ, ಯಾವಾಗ ಕೊಟ್ಟಿರಿ?
ಹಾ
ನಮ್ಮ ಗೌಡ್ರ ಬಲ್ ರೊಕ್ಕ ಇಸ್ಕೊಂಡು ನೆನಪಿಲ್ಲ ನಿನಗ?
ಮರ್ಯಾದಿಲೆ ರೊಕ್ಕ ಕೊಡೆ, ಇಲ್ಲ ಅಂದ್ರೆ 5 ಉಂಗುರದ ಬಟ್ಟಿಲೆ ಹಿಂಗ ಕೊಡ್ತೇನೆ ನೋಡ್ ನಿಂಗ್ ಮುಖಿಗೆ.
ಏನ್ ನಮ್ಮ ಗೌಡ್ರ ಮರ್ಯಾದೆ ಮಾಡಿ
ಬಂಗಾರ ಅನ್ರಿ ಅವ, ಒಂದ್ ಕೊಟ್ಟು ಹೋಗ್ರಿ.
ಹಡಿಸಿಕೆ ಹಳೆವ ರೊಕ್ಕ ಕೊಟ್ಟಿಲ್ಲ, ಈದ್ಕೊಳ್ಳಿ ನಿಂಗ ಉಂಗ್ರ.
ಸೌಕರ್ಯ, ಇವನು ಬಾಂಡ್ ತೊಗೊಂಡಿಲ್ರಿ ಅವತ್ತು ರೊಕ್ಕ ಕೊಡೋ ಟೈಮಿಗೆ.
ಹೌದ.
ಕೋಟ್ ಹಾಕೊಂಬರ್ರಿ ಬಾ ಮಗ, ನಾವ ಬಾ.
ಮಾಲಕ್ರ ನಿಮ್ಮ ಕಾಲ್ ಇವೇನ್ರಿ ಗಂಟೆ?
ಈ ಬಂದ್ರಿ ದಾರಿಗೆ. ಏ ಅಲ್ಲೆಲ್ಲ ಮುಟ್ಬೇಡ
ಹಡಿಸಿಕೆ ಚಡ್ಡಿ ಪಡ್ಡಿ ಹಾಕೊಂಡ್ ನಾವ ಗಾಳಿ ಆಡ್ಬೇಕಲ್ಲೇ.
ಗೌಡ್ರ, ಸೆಂಟ್ ಹೊಡಿಲ್ಲ ಅಂದ್ರೆ ಅಲ್ಲಿ.
ಬೇಡ ಬೇಡ,
ಓ ಮಾಲಕ್ರ ತಪ್ಪಾತ್ರಿ. ಈಗ ಹೊಲಕ್ಕ ಪಿಕ್ ಹಾಕೇನ್ರಿ, ಇನ್ನೂ ಮಳಿ ಈಗ ಬರಾಕತ್ತೈತಿ. ಹಾ, ಏನಾರ ಬೆಳೆ ಗಿಳೆ ಬಂತಂದ್ರ ರೊಕ್ಕ ಕೊಡ್ತೇನಂತ್ರಿ.
ಅಂತದೇನ ಹಾಕಿಲೆ
ಏ ಹಡ್ಸಿಗೆ ಸೀದಾ ಅಂದ್ರಕ್ ಬರ್ಲೇನ?
ನನಗ
ಮಾಲಕ್ರ ತಪ್ಪಾಯ್ತು ತಪ್ಪಾಯ್ತು, ನಾವ ಮಾಡಿದ್ದೇರಿ. ಏ ರೊಕ್ಕ ಯಾವಾಗ ಕೊಡ್ತೀನಿ ಮಾಲಕ್ರದ?
ಸಾವ್ಕಾರ ಮದುವೆ ಆಗೈತಿಲ್ರಿ ನಿಮ್ದ?
ಆದದಕ್ ಬೇಕ್ಲೆ ನಿಂಗೆಲ್ಲ.
ಕಳೆ ತೆಗ್ಯಾಕ ಕೆನ್ನಾಳ ಬೇಕಾಗಿದ್ದು ರೀ. ನಿಮ್ ಹೆಂಡತಿನ್ರ ಕಳಸ್ರಿ, ಕಳೆ ತೆಗ್ದಕ್ಕಾಳ.
ಹಡಿಸಿಕೆ
ಹೊಡಿಬ್ಯಾಡ್ರಿ, ನಿಮಗ್ ಕೈ ಮುಗಿದು ಕೇಳ್ಕೊತೇನ್ ಬೇಕಾರ ಹೊಡ್ಯಾಕ್ ಹೋಗ್ಬ್ಯಾಡ್ರಿ. ಮುಂದಿನ ತಿಂಗಳು 28ನೇ ತಾರೀಕು ಆದ್ಮೇಲೆ 35ನೇ ತಾರೀಕು ಬರ್ತೈತಲ್ರಿ, ಅವ ರೊಕ್ಕ ಕೊಟ್ಟು ಬಿಡ್ತೇನೆ ತಗೋರಿ.
ಒಳ್ಳೆ ನಿಂಗ್ ಲಾಸ್ಟ್ ಚಾನ್ಸ್.
ಹ್ಞೂ ರೀ ಮಾಲಕ್ರ. ಮಾಲಕ್ರ ನಿಮ್ಮಂತ ಗುಣ ಯಾರಿಗೂ ಸಿಗುದಿಲ್ರಿ. ಕೊಡ್ತೇನೆ ತಗೋರಿ ರೊಕ್ಕ.
ನಮ್ಮ ಮಾಲಕ್ರ ಯಾರಿಗೂ ವಾರ್ನಿಂಗ್ ಕೊಡಂಗಿಲ್ಲ, ನಿನಗತ್ತಂದು ಇದು ಮಾಡದ.
ಹಾ
ಹಾ ಬರ್ರಿ ಗೌಡ್ರ, ಹೋಗೋಣ, ತಗೊಂಬರ್ರಿ.
ಉಂಗ್ರ ಹಾಕ್ಲಿ.
ಬರ್ರಿ.
ಹಡಿಸಿಕೆ ಛತ್ರಿ ಅದಕ್ ಮಡಿಚ್ ಮುಗಳ ಹಾಕೊಳ ಕೊಟ್ಟೆ ನಿನ್ನದೇ.
ಅಯ್ಯೋ ಗೊತ್ತಿಲ್ಲ, ಬರ್ರಿ. ಹಾ ಅವತ್ತ ಹಾ ಬರ್ರಿ. ಮತ್ತೆ ಯಾರು ಬಲ್ಲಿ ಹೋಗ್ಬೇಕ್ರಿ ಈಗ ರೊಕ್ಕ ಇಸ್ಕೊಳಕ?
ಕಾರ್ತಿ
ಹಾ ಬೈಕ್ ಕಡೆ ಬರ್ರಿ. ಹಾ ಹತ್ತಿರ ಮತ್ತೆ.
ತೆಗಿಬಾಲೆ ಡೋರೆ.
ಏ ಸೊಕರ ಕೈಲೇ ತಕೊಂದ್ಸಲ ಏನಾಗಲ್ಲ.
ಹಾ ಹಡಿಸಿಕೆ ತಿಂಗಳ ಪೇಮೆಂಟ್ ಕೊಡತ್ತೆ ನಿಂಗೆ.
ದಿನ ಡೋರ್ ತೆಗಿತೀನಿ ಗೊತ್ತೈತಿಲ್ಲ. ಬರ್ರಿ, ಬೇರೆ ಕಡೆ ಅದ್ರ ಬಾಳ ಕುಡ್ತೀರ ನಂಗ.
ಹಾಕ
ಹಾಕೋರ್ ಚಂದ ಒಳಗ.
ಗಾಡಿ ಕರೆ ಮನ್ ಗುಡಿ ಕಡೆ ಸೈಡ್ ಹಾಕ್ಲಿ.
ಅಲ್ಲಿ ಅದಕ್ರಿ ಸೊಕರ ಯಾವ್ರಿ ಅವ?
ಒಬ್ಬ ಬರೋ ಅದಾನ ರೊಕ್ಕ ಕೊಡು, ನೀ ಸೈಡ್ ಹಾಕ್ಲಿ ಸುಮ್ಮನೆ.
ಅದ ಏನಂತ ಗಾಡಿ ಗಿಡಿ ಏನ ಅಂದಿದ್ರಲ್ಲ,
ಒಮ್ಮೆ ತಗೊಳ್ಳೋದೈತಿ ಮುಂದಿನ ತಿಂಗಳ. ಸೈಡ್ ಹಾಕನ್ ಸ್ವಲ್ಪ.
ಎಲ್ಲಿ ಇಲ್ಯಾ?
ಹಾ ಈ ಕಡೆ ಸೈಡ್ ಸೈಡ್. ಹಾ ನಿಲ್ಲಿಸಲ್ಲ.
ಹಾ ಹಾ ಇಲ್ಲೇ ಬರ್ತಾನೆ ಅಂದನ್ರ.
ಹಾ ಇಲ್ಲೇ ಬರ್ತಾನ ತಡಿ.
ಆಯ್ತು, ಇಲ್ಲೇ ತರಸಲ್ರಿ.
ಹಾ ನಿಲ್ಲಿಸ್. ಪಟ್ನ ಡೋರ್ ತೆಗಿಲೇ
ಸಾಕಾಯ್ತಪ್ಪ ನೀನ್ ಸಲಾಕ. ಅವನು ಡೋರ್ ತೆಗಿ, ಡೋರ್ ಹಾಕು ನಡೆಯತ್ತಾಗ. ಏನು ಸುಳ್ಳು ಮಗದನು ಅವನು. ಬಾ ಇಳಿ ಬಾ ಮಲಕ.
ಲೇ ಅಂತೇನ್ ಲೇ ಮಾಲಕಿಗೆ.
ಏ ನಿಮಗಲ್ರಿ ಆ ಬಡ್ಡಿ ಕೊಡೋರಿಗಿರಿ.
ಛತ್ರಿ ಹಿಡಿ, ಅಲ್ಲಿರ್ಬೋದ್ ನೋಡ.
ಎಲ್ಲಿ ಐತ್ರಿ? ಆಯ್ತು ತಡಿ ಸೌಕರ. ಹಾ ಮತ್ರಿ ಸೌಕರ ನಿಮಗಂದ್ರೆ ನನಗೆ ಹಿಡ್ಕೊಂಡ ತಂದಿರತ್ ಮಾಡಿದೆ.
ಹಿಡಿ ನಂಗ್ ಹಿಡಿ.
ಅಲ್ಲ ರೋಡ್ ಮೇಲೆ ಯಾಕೆ ನಿಂದ್ರಿಸಿರಿ ಇಲ್ಲಿ?
ಒಬ್ಬಂಗ ಬಡ್ಡಿಲೇ ರೊಕ್ಕ ಬಿಟ್ಟಿದ್ಯಾ, ಅವ ಯಾವಂದ ಕೈ ಕೊಟ್ಟು ಕಳ್ಸತಾನ.
ಹಾ ರೀ, ಚಲೋ ಆಗೈತ್ ನೋಡ್ರಿ. ಬಡ್ಡಿ ಇಸ್ಕೊಳಕ ಮನೆ ಬಲ್ಲಿ ಬರ್ತಾರೆ, ನೀವು ಇಸ್ಕೊಳಕ್ ರೋಡ್ ಮೇಲೆ ಬರ್ರಿ. ಹೇಳ್ದೆ ನಿಮಗೆ ಬಡ್ಡಿ ಅವ್ರು ಬೇಡ ತಂದೆ.
ನಿಂದ್ರೆ
ಯಾವ ಬರ್ಬೇಕು ನಾಯಿಗಪ್ಲಿ ಯಾಕೆ ಬೇಕಿದ್ದು ನಿಮ್ಗೆ? ಯಾಕೆ ಬೇಕಾಗಿತ್ತು?
ಸುಮ್ಮನರ್ಲೆ
ಆಯ್ತು ರೀಪ, ಇಷ್ಟು ಸಿಟಿಗೆ ಯಾಕೆ ಬರ್ತೀರಿ?
ಲೇ ಅಂತ ಅಲ್ಲ, ಹೋದ್ಸಲ ಬಡ್ಡಿಲೇ ಗಾಡಿ.
ಹೌದ್ರಿ, ಅವನೇ ರೀ.
ಏ ತರಬಲ್ಲ ತರಬಲ್ಲ ತರಬಲ್ಲ.
ಲೇ ಸರ್ಲೆ ಮಕಾನ ಎಮ್ಮಿ ಸೆಗಣಿ ಆಗೈತಿ ಸರ್ಲೆ. ಹೋಗ, ನಮಸ್ಕಾರ.
ನೀ ಯಾರೇ ಬೈದಿ?
ಅದ ಈ ಕಡೆ ಈ ಕಡೆ ಹೇಳ್ರಿ ಸಾಕ, ನಮಸ್ಕಾರ ಹೇಳ್ರಿ.
ರೊಕ್ಕ ಯಾಕ್ ಕೊಡ್ತಿ?
ಹಾ
ಕೊಡ್ತೇನ್ರಿ. ಹಂಗಾಕ್ ಮಾಡಾಕತ್ತೀರಿ ಅಣ್ಣಾರೇ? ಹಾ, ಇದವ್ರ ಹೋದಲ್ರಿ, ನಾನು ನೋಡಿಲ್ಲ ನನ್ ಮಕ. ಇದವ್ರ ನನ್ನ ಮನಿ ಇಲ್ಲೇ ಐತ್, ನಾನು ಇಲ್ಲೇ ಅಡ್ಡಾಡ್ತಾನ, ಇಲ್ಲೇ ನಾಯಿಗತ್ತೆ ಅಡ್ಡಾಡ್ತಾನೆ.
ಮಕ ನೋಡೇನಿ, ಎಲ್ಲಾ ನೋಡೇನಿ, ಬಡ್ಡಿಲ್ಲ ರೊಕ್ಕನು ಬಿಟ್ಟೆ ನಿನ್ ಕಡೆ. ಗಾಡಿಯಾರ್ ಕೊಡೆ ಇಲ್ಲ ರೊಕ್ಕ ಕೊಡೆ.
ಏಪ್ಪ ಸರಿಪ್ಪ, ಗಾಡಿ ಬೇಕು ಸರಿ ಕಡೆ.
ಏ
ಹಾ ಸೌಕಾರ, ಹಂಗಲ್ ಚಾಯ್ ಕೊಡ್ರಿ, ಚಾಯ್ ಕೊಡ್ರಿ ಕೊಡ್ರಿ.
ಬಾಡ್ಯಾನ್ ಮಗನ ಸೈಡಿಗೆ ತಗೋ, ದುಗುಸ್ಕೊಂಡ್ ಮಾಲೆ ಹೋದೆ.
ಇದೇ ಕೆಳಗೆ ನಮ್ಮ ಸಾಕಾರ ಅಂದ್ರೆ ಏನ್ ನಾಯಿ ಸುಳ ಮಗ ಏನೋ ತೋರಿ ಬಡ್ಡಿ ಅವನಿಗೆಲ್ಲ.
ಏ ಇಡೇ ಹತ್ತ ದೂಸ ಗಾಡಿ. ಏ ಹಂಗಲ್ಲ ಇದ್ದಿದ್ದು ಹೇಳ್ಬ್ಯಾಡ್ರಿ.
ಓ
ಅಲ್ರಿ ಮಾಲಕರ, ಹೊಟ್ಟಿಗೆ ಅನ್ನ ತಿಂತ್ರಿ ಅಂತ ತಿಂತಾರಿ. ಹೋದ ಸಲ ಬಡ್ಡಿ ಕೊಟ್ಟಿಲ್ರಿ, ಸ್ವಲ್ಪ ತಾಳ್ಮೆ ರೀ. ಅಂತ ವಿಜಯ ಮಲ್ಯನ ಸಾಲನ ಹರಿದಿಲ್ಲ, ಸ್ವಲ್ಪ ತಾಳ್ಮೆ ಇರ್ಲಿ. ಈಗ ಒಂದು ಚಲೋ ಕೆಲಸ ಕೊಂಡನಿ ಬಂತಂದ್ರೆ ನೋಡಿ, ಇಲ್ಲಿ ಮಕ್ಕದ ಮೇಲೆ ಹಿಂಗೆ ನಾಯಿ ಹೋಗೋದ ಹೋಗಿತ್ತೀನಿ ನಿಮಗೆ ಬಿಸ್ಕಿಟ್.
ಅಲ್ಲ ಅಡಿಸಿಕೆ ನಂಗ ನಾಯಿ ಅಂತಿ ಬಾಡಾನ್ ಮಗನ.
ನಿಯತ್ತಿನ ಪ್ರಾಣಿ ಇರುದ ನಾಯಿ ಅಂತದಕ್ಕೆ ಹೊಲ್ಸಾಕತ್ತ ನಿಮ್ಮನ್ನ. ನಿಯತ್ ರೀ, ನಿಯತ್.
ಏ ಏನು ಅಲ್ಸಕ್ ಹೋಗ್ಬೇಡಿ ಮನ್ಷನ.
ಆತ್ ತೋರಿ, ಚಾಯ್ ಕೊಡಂಗಿಲ್ಲ ನೀವ?
ಚಾವಿ ಕೊಡುಲ್ಲ, ಗಾಡಿಯಾರ್ ಕೊಡಲ್ಲ, ರೊಕ್ಕಾರ್ ಕೊಡೆ.
ನೋಡ್ರಿ ಸಾವ್ಕಾರ, ನಾಳೆ ಎಷ್ಟೊತ್ತಿದ್ರು ತಲೆ ಮೇಲೆ ತಲೆ ಬೀಳ್ಲಿ, ನಿಮ್ಮ ತಲೆ ಹೋಲಿ, ಯಾರ ತಲೆ ಹೋಲಿ, ನಿಮ್ಮ ತಲೆ ಮೇಲೆ ಆನಿಗೂ, ನಿಮ್ಮ ತಲೆ ಮೇಲೆ ಆನಿಗೂ
ಏ ನಾ ಅಲ್ಲ ಇಲ್ಲದ ನೋಡ.
ಇವನ್ ಮೇಲೆ ಹಾಕ್ಬೇಕೇನ್ರಿ?
ಹಾ
ಏಯ್ ಇಬ್ರು ನಡುವೆ ನನಗೆ ಯಾಕ್ರಿ ಕೊಟ್ಟವ ನೀ ಇಸ್ಕೊಳವ ನಿಮ್ಮಿಬ್ರು ನನಗೆ ಯಾಕ್ರು ಸಾವ್ಕಾರ? ನಾವತ್ ನೋಡಿ ಹಿಂಗೆ ಆಣೆ ಗಿಣೆ ಮಾಡ್ಸಕ್ತಿ ಅಂದ್ರೆ.
ಹಾ ಇರ್ಲಿ ಬಾಲೆ, ಮಕ್ಷರಿಗೆ ಮಾಡ್ತೇನಿ ಇಟ್ಟಿಟ್ಟಕ್ಕ.
ಆಯ್ತು
ಬಾವ ಅಡ್ಸಿಕೆ ಲೂಸ್ ಬಿಟ್ಟಿದ್ದಕ್ಕ ಕೈ ಮೇಲೆ ಕೈ ಹಾಕತ್ ಬಿಟ್ಟೇನೆ.
ತೋರಿ ಸಾವ್ಕಾರ, ಇಲ್ಲಿ ತೋರಿ. ಏ ಅದಲ್ ಬಿಡ್ರಿ, ರೊಕ್ಕ ಕೊಡು ನಮ್ಮ ಸಾವ್ಕಾರ.
ಏ ಗಾಡಿಯಾರ್ ಕೊಳ್ಳೆ ಇಲ್ಲ ರೊಕ್ಕಾರ್ ಕೊಳ್ಳೆ.
ರೀ? ನಾಳೆ ಒಂದ್ ವಾರ ಟೈಮ್ ಕೊಡ್ತೀರಿ.
ಈ ಚಾವಿನೂ ಒಂದ್ ವಾರ ಟೈಮಿಂಗ್ ಕೊಡ.
ಹಂಗೆ ಮಾಡ್ಬೇಡ್ರಿ ನೋಡ್ರಿ, ಬರ್ತಾನ ಪರಿಸ್ಥಿತಿ ಐತಿ, ದುಡ್ಕೊಂಡ್ ತಿನ್ನಾರ.
ಆರಾಮಿತ್ತಂತೇನ್ಲೇ?
ಹೌದ್ರಿ, ಮತ್ತೆ ಆರಾಮಂದ ತಿನ್ನಾಕತ್ತೀರಿ ನೀವು ಹಿಂಗೆ ಗಾಡಿ ಇಸ್ಕೊಂಡು.
ದೋಸ್ತ 100ಕ್ಕೊಂದು ಕರೆ ಐ ನೋಡ್ಲಿ ನೀ.
ಹಾ ನನ್ಗ
ಇಲ್ರಿ ಗೌಡ್ರ,
ಅದ್ರೊಳಗ ನಿಂಗೂ ಒಂದ್ ತುತ್ತು ಬರತೈತಿ, ತಿಳ್ಕೊಂಡ್ ಮಾತಾಡೆ.
ಹಂಗ್ರಿ ಹಂಗಂದ್ರೆ ಇಲ್ಲ ಏನೋ ತಿನ್ನಲ್ಲ ನಾವ್, ಎಲ್ಲ ಏನೋ ತಿನ್ನಂಗ ಅಂತವಲ್ಲ.
ಸೌಕಾರ, ನಿಮ್ಮ ಕೈ ಅಲ್ರಿ ಸೌಕಾರ, ಇದು ಮಾಡ್ರಿ
ಯಾಕೆ ಏನ್ ಕರೆ ಆಗತ್ತಲ್ಲ
ಹಾಂ ರೀ,
ದೋಸ್ತ, ಸಂಜೆ ಮುಂದೆ ಎಣ್ಣೆ ವ್ಯವಸ್ಥೆ ಮಾಡ್ತೇನೆ, ಹೆಂಗಾರ ಮಾಡಿ ಗಾಡಿ ಬಿಡಿಸ್ಕೊಡ.
ಗ್ಯಾರಂಟಿ. ಬಾ ಮಲಕ್ರ, ಈ ಗಾಡಿ ಒಯ್ಯೋದು ಬ್ಯಾಡ್ರಿ, ಅವ ಗಾಡಿ ಲೋನ್ ಮೇಲೆ ತಗೊಳಣ ಬಂದ್ ನಮ್ಮ ಮನೆ ಮೇಲೆ ಕುಂದಿರ್ತಾರ ಅವ್ರು. ಈಗ ಚಾವಿ ಕೊಡ್ರಿ, ಸಂಜೆಗೆ ಬಂದ್ ಕೊಡ್ತೇನೆ ಅಂದನ್ಲ, ಕೊಡ್ರಿ ಮತ್ತೆ ಚಾವಿ, ನೆನಪು ತಪ್ಪಿಸ್ಬೇಡ.
ತಪ್ಪಿಸಂಗಿಲ್ಲ.
ಹಾ
ಓಯ್ ಸಂಜೆ ಮುಂದೆ ರೊಕ್ಕ.
ಹತ್ಲೆ ಹತ್ಲೆ
ದೋಸ್ತ, ಹೆಂಗ್ ಮಾಡಿದ ನೋಡಿದಿ ಗದ್ಲ?
ಬರ್ರಿ ಗೌಡ್ರ, ಆಯ್ತಲ್ಲ ಮುಗಿತ್ಲ ಬರ್ರಿ.
ಏ ತಳ್ಳೆ, ಅವ್ನ್ ಬರಾತಾನೆ, ನೀ ಛತ್ರಿ ಹಿಡಿ ಬರೇ.
ಮತ್ತೆ ಯಾರು ಬರೋರ್ದಾರ್ರಿ? ಛತ್ರಿ ತೋ ಇಂತ ನೆಳಗಿನ ಛತ್ರಿ ಬೇಕಾ ನಿಮಗೆ? ಎಷ್ಟಾಯ್ತೈತ್ರಿ ಗೌಡ್ರ, ಟೈಮ್ ಆಗತ್ತದ. ಏನು ಸುದ್ದಿ ನಿಮ್ಮ ಜೊತೆ ಸೇರಿ ಊಟ ಇಲ್ಲ.
ಬರ್ತಾನ ತಡಿ.
ನಮ್ಮ ತಮ್ಮಗ ಬಡ್ಡಿ ಹಂಗೆ ರೊಕ್ಕ ಕೊಟ್ರ ನೀವನ್ರಿ?
ನೀವೇನ್ರಿ ಕೊಡಕ್ ಬಂದಾರ? ಹಾ ನಾನ ರೀ.
ಹೌದೌದು. ಅಲ್ಲ, ನಿಮ್ಮ ಹೆಸರು ಏನಂತ ಹೇಳಿ ಗೊತ್ತಾಗಲಿಲ್ಲ.
ಬಡ್ಡಿ ಬೀರ್ಯ.
ಬಡ್ಡಿ ವೀರ. ಹಾಂ, ಬಡ್ಡಿ ವೀರ, ಹೌದೌದು, ಬಡ್ಡಿ ವೀರ ನೀವು ಅನ್ರಿ?
ಹಾ ಹಾ ರೀ.
ಎಷ್ಟು ಕೊಟ್ಟಿದ್ರಿಪ್ಪ ನೀವು ರೊಕ್ಕ?
1 ಲಕ್ಷ ರೂಪಾಯಿ ಕೊಟ್ಟಿದ್ದೆ, ತಿಂಗಳ 30,000 ರೂಪಾಯಿ ಬಡ್ಡಿ ಅಂತ ಅಂದಿದ್ದೆ ಹಂಗ.
ಹಾಂ, 1 ಲಕ್ಷಕ್ಕೆ 30,000 ರೂಪಾಯಿ ಬಡ್ಡಿ ತಗೋತೀರಿ ನೀವು?
ಹೌದ್ಲೇ?
ಅಲ್ಲ ಅಡ್ಸಿಕೆ ಯಾರ್ದಾರ ಮನಿ ಮುರಿಯಾರ ನೀವು 1 ಲಕ್ಷಕ್ಕೆ 30,000 ರೂಪಾಯಿ ಅಂದ್ರೆ? ಹಾಂ, ಅದಕ್ಕ ತಮ್ಮ ಬಂದು ನಿಮ್ಮ ಹೆಸರು ಮೇಲೆ ಕಂಪ್ಲೇಂಟ್ ಕೊಟ್ಟ ಸ್ಟೇಷನ್ದಾಗ. ಏನ ಸರಳ ಸ್ಟೇಷನ್ ಕರ್ಕೊಂಬ ಅಂದಾರ ನಿನಗ, ಸರಳ ನಡಿ.
ಹಾ ಹಡಿಸಿಕ ಪೊಲೀಸ್ ಸ್ಟೇಷನ್ ಬಂದ್ ಕಂಪ್ಲೇಂಟ್ ಕೊಟ್ಟಾನವ.
ಅಲ್ಲಿ ಕಂಪ್ಲೇಂಟ್ ಕೊಟ್ಟಾರಲ್ಲಿ ಕರ್ಕೊಂಡ್ ಬಾ ಅಂದಾರ ನಿನಗ, ಅಲ್ಲಿ ಓದಿತಾರ ನಡಿ ಮಗನ ನಿನಗ.
ಓದಿತಾರ
ಒದ್ದ ಬಿಡ್ತಾರ, ನಡಿ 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 ಮಗನ ನಡಿ, ಹಂಗ ಓದಿತಾರ ನಡಿ ನಿನಗ.
ರೇ ಶಂಕರ.
ಶಂಕರ ಶಂಕರ ಹೋದ್ಮೇಲೆ ಶಂಕರ ಕಿತ್ಕೊಂಡ ಏನ ಏನ್ ಓದಿಲ್ಲ ನಿಂದ. ಅಲ್ಲೇ ಬಡ್ಡಿ ಹಂಗ ರೊಕ್ಕ ಕೊಡ್ತೀವಿ ಮಗನ ನೀನು. ನಿಂಗೆ ಅದ್ರ ಏನು ಲೈಸೆನ್ಸ್ ಐತಿ ಅದ್ರದ್ದು? ಆ ಲೈಸೆನ್ಸ್ ಇಲ್ಲ ಏನೂ ಇಲ್ಲ, ಮತ್ತೆ ಒಳ್ಳೆ ಜಬರ್ದಸ್ತಿ. ಸರ್ ನಡಿ ಮಗನ, ನಿನ್ನ ಗೊತ್ತಾಕತ್ತದ.
ಒಂದ್ ಕೆಲ್ಸ ಮಾಡ್ರಿ, ಈ ಚೈನ್ ಕೊಡ್ತೇನೆ
ಏನೇ ಚೈನ್ ಎಷ್ಟ್ರ ಐತಿ ಚೈನ್ ಅದು?
4 ಲಕ್ಷ.
4 ಲಕ್ಷದ. 4 ಲಕ್ಷ ಚೈನು ಆತ ಮಗನ. ಇನ್ನೊಂದು ಹೇಳ್ದ ಕೇಳಿ, ಮತ್ತೆ ನಮ್ಮ ತಮ್ಮನ ಕಡೆ ರೊಕ್ಕ ಇಕ್ಕ ಕೇಳಿದ ಮಗನೇ ನಿನ್ನ ಬೂಟ್ ಬೂಟ್ಲೆ ಹೊಡ್ಸ್ತಾ ನೀನು ಮತ್ತೆ.
ಇಲ್ರಿ ಕಾಲ್ ಮುಗಿತೇನ್ರಿ. ಇಲ್ರಿ ಇಲ್ರಿ ಇಲ್ರಿ,
ಏನೇ ಇದೇ ಇರ್ಲಿ, ತೆಗಿ ಚೈನ್ ತೆಗಿ, ಚೈನ್ ತೆಗಿ.
ತಪ್ಪಾತ್ರಿ, ನಮ್ಮ ಮನಿ ಕಡೆ ಹೋಗುಲ್ರಿ, ರೊಕ್ಕ ಮಾಪಾತ್ ತಗೋರಿ.
ಮನೆ ಕಡೆ ಅಲ್ಲ, ರೊಕ್ಕ ಅವನ ಕಡೆ ಕೇಳಿದ ಬೂಟ್ ಬೂಟ್ ಹೊಡ್ತೇನೆ ಮಗನ. ನೀನ್ ಸ್ಟೇಷನ್ ಕರ್ಕೊಂಡು ಹೋಗಿ.
ಹಾ ತೋರ್ ತೋರ್ ತೋರ್
ಎಷ್ಟು ಐತಿದೆ? 4 ಅಂದಿ ಅಂದಲ್ಲ ಆಗಲೇಗ.
4 ಲಕ್ಷ ಐತಿ.
ಇನ್ನೊಂದ್ಸಲ ಎಲ್ಲ ಕಣ್ಣು ನೋಡು ಮಗನೇ. 4 ಲಕ್ಷ ರೂಪಾಯಿದು ಬಂಗಾರ ಚೈನ್ ಹೊಳ್ಳಿ ಮತ್ತತ್ತ 3 ಲಕ್ಷ ಮಾಫಿನ ಆತ. ಹೊಳ್ಳಿ ಅವ್ ಕೇಳುದ್ರಿಲ್ಲ. <laughs> ಹೆಂಗ್ ಮಾಡಿದ ಬಕ್ರಾ ಪೊಲೀಸನ ಹೆಸರು ಮೇಲೆ. ನಾವು ನಮ್ಮ ಕಡೆಗೆ ಬಡ್ಡಿ ತಗೋತಾನೆ.